ಹಲೋ ಎಲ್ರಿಗೂ ನಮಸ್ತೆ, welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿ. ಸೊ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಾ ಏನಿವತ್ತು ಸ್ಪೆಷಲ್ ಅಂತ. ನ್ಯೂ ಇಯರ್ ಸ್ಪೆಷಲ್ಗೋಸ್ಕರ ನಮ್ಮಮ್ಮ ಮಾಡುವಂತಹ ಬೆಸ್ಟ್ ಸ್ವೀಟ್ನ ನಾನು ಇವತ್ತು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ ನೋಡೋಣ ಹೇಗೆ ಮಾಡ್ತಾರೆ ಅಂತ. ಫಸ್ಟ್ ಏನು ಮಾಡ್ತಿದ್ದಾರೆ ಅಂದರೆ ತುರ್ಕೋತಾ ಇದ್ದಾರೆ. ಲೈಕ್ ಕ್ಯಾರೆಟ್ನ ಚಿಕ್ಕದಾಗಿ ಕೊಬ್ಬರಿ ತುರಿಮಣೆಯಲ್ಲಿ ತುರ್ಕೊಂಡು ಇಷ್ಟು ಸಣ್ಣ ಸಣ್ಣದಾಗಿ ಮಾಡಿಕೊಂಡು ಅದಕ್ಕೆ ಒಂದು ಕೆ ಜಿ ಕ್ಯಾರೆಟ್ಗೆ ಅರ್ಧ ಲೀಟ್ರು ಹಾಲನ್ನು ಸೇರಿಸ್ತಾ ಇದ್ದಾರೆ. ಸೊ ಹಾಲನ್ನ ಸೇರಿಸ್ಬಿಟ್ಟು ಏನು ಮಾಡ್ತಾರೆ ಅಂತ ಅಂದರೆ, ಲೈಕ್ ಆ ಕ್ವಾಂಟಿಟಿಯಲ್ಲೇ ನೀವು ತಗೋಬೇಕು. ಲೈಕ್ ಒಂದು ಕೆ ಜಿ ಕ್ಯಾರೆಟ್ಗೆ ಅರ್ಧ ಕೆ ಅರ್ಧ ಲೀಟರ್ ಹಾಲನ್ನೇ ನೀವು ಮಿಕ್ಸ್ ಮಾಡಬೇಕು. ಸೊ ಇವಾಗ ಎಲ್ಲ ಹಾಕಿದ್ರು ಹಾಕಿದ್ದಾಯಿತು. ಸೊ ಇದಕ್ಕೆ ನಾವು ಲೈಕ್ ನೀರನ್ನ ಮಿಕ್ಸ್ ಮಾಡಬಾರ್ದು. ನೀರು ಹಾಕಿದ್ರೆ ಏನಾಗುತ್ತೆ ಅಂದರೆ ಅದು ಚೆನ್ನಾಗಿ ಬರೋಲ್ಲ, ಎಲ್ಲ ನೀರು ನೀರು ಬಿಟ್ಕೊಳ್ಳುತ್ತೆ. ಕ್ಯಾರೆಟಲ್ಲೇ ತುಂಬ ನೀರು ಬಿಡುತ್ತೆ. ಸೊ ಅದಕ್ಕೋಸ್ಕರ ನೀರನ್ನ ಹಾಕಬಾರ್ದು ಅಂತ ಹೇಳಿದ್ರು ನಮ್ಮಮ್ಮ. ಆ್ಯಂಡ್ ಇದನ್ನು ಲೈಕ್ ಮೂರು ವಿಷಲ್ಲು ಕೂಗಿಸ್ಕೋಬೇಕು. ಸೊ ಕೂಗಿಸ್ಕೊಂಡಾದಮೇಲೆ ಲೈಕ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ತ್ರೀ ವಿಷಲ್ಸ್ ಆದಮೇಲೆ ನೀವು ನೋಡಿದ್ರೆ ಹೀಗಿರುತ್ತೆ. ಸೊ ನೋಡ್ತಾ ಇರ್ಬೋದು ನೀವು ಎಷ್ಟು ಕಲರ್ಫುಲ್ ಆಗಿದೆ ಅಂತಂದರೆ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರುತ್ತೆ. ಆಲ್ರೆಡಿ ತುಂಬ ಲೈಕ್ ಕಾಯಿಸಾದ್ಮೇಲೆ ಫುಲ್ ಘಮ ಘಮ ಅಂತಿದೆ ಮನೆಯೆಲ್ಲ. ಆ್ಯಂಡ್ ಇವಾಗ ಏನು ಮಾಡಬೇಕು ಅಂತಂದರೆ, ಇವಾಗ ಒಂದು ಬಾಣಲಿಯಲ್ಲಿ ಅದಕ್ಕೆ ಸ್ವಲ್ಪ ತುಪ್ಪ, ಜಾಸ್ತಿ ತುಪ್ಪ ಕೊಟ್ಟಷ್ಟು carrot Halwa ತುಂಬ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ನೀವು, ನಾವು ತುಪ್ಪ ಹಾಕಿದ್ದೀನಿ. ಲೈಕ್ ಒಂದು ಬಾಣಲಿಯಲ್ಲಿ ತುಪ್ಪ ಕಾಯಿಸ್ಕೊಳ್ಳಿ. ಸ್ವಲ್ಪ ಮೀಡಿಯಮ್ ಲೋ ಫ್ಲೇಮಲ್ಲಿ ತುಪ್ಪನ ಕಾಯಿಸ್ಕೊಳ್ಳಿ. ಸೊ ಅದಾದಮೇಲೆ ಅದಕ್ಕೆ ಗೋಡಂಬಿನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಸೊ ಗೋಡಂಬಿ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಲೈಕ್ ಗೋಲ್ಡನ್ ಕಲರ್ ಬರಬೇಕು. ಸೊ ಅಷ್ಟುವರೆಗೂ ನೀವು ಅದನ್ನು ಚೆನ್ನಾಗಿ ಫ್ರೈ ಮಾಡಿದ್ರೆ ಅದು ಚೆನ್ನಾಗಿ ಲೈಕ್ ತಿನ್ನಬೇಕಾದ್ರೆ, ಹಲ್ವ ತಿನ್ನಬೇಕಾದ್ರೆ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಅದನ್ನು ತಿಂತಾಯಿದ್ರೆ. ಎಸ್, ಇವಾಗ ಏನು ಮಾಡಬೇಕು ಅಂತ ಅಂದರೆ ಅದಕ್ಕೆ ದ್ರಾಕ್ಷಿನ ಹಾಕಬೇಕು. ಸೊ ಬನ್ನಿ ದ್ರಾಕ್ಷಿ ಹಾಕೋಣ. ಸೊ ದ್ರಾಕ್ಷಿ ಯಾಕೆ ಆಮೇಲೆ ಹಾಕಬೇಕು ಅಂತಂದರೆ ಅದು ತುಂಬ ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಆಗೋಗ್ಬಿಡುತ್ತೆ ಜಾಸ್ತಿ ಬೇಯಿಸಿದ್ರೆ. ಸೊ ಅದಕ್ಕೋಸ್ಕರ ಏನದು ದ್ರಾಕ್ಷಿನ ಸ್ವಲ್ಪ ಲೇಟಾಗಿ ಹಾಕ್ಕೊಂಡು ಹಾಗೆ ಇಮ್ಮಿಡಿಯೇಟ್ ಅದನ್ನು ತೆಗೆದುಬಿಡಬೇಕು. Because black blackish ಆಗಬಾರ್ದು ಅಂತ ಅದನ್ನು ತೆಗೆದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಈ ಒಂದು ಹಲ್ವಕ್ಕೆ ನೀವು ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡ್ತಾ ಇದ್ದೀರಲ್ವಾ, ಸೊ ಫುಲ್ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡಾಗ ಈ ರೀತಿ ನಿಮಗೆ ಕಾಣಿಸುತ್ತೆ.
ಫುಲ್ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ನೋಡಿ, ತುಪ್ಪ ಎಲ್ಲ ಸೇರಿಸಿದ್ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಂಡ್ ಇದಕ್ಕೆ ಇವಾಗ ಏನು ಮಾಡಬೇಕು ಅಂತ ಅಂದರೆ ಏಲಕ್ಕಿನ ತಗೊಂಡು ಪುಡಿ ಮಾಡ್ಕೋಬೇಕು. ಸ್ವಲ್ಪ ಹದದಲ್ಲಿ ಏಲಕ್ಕಿನ ಪುಡಿ ಮಾಡ್ಕೋಬೇಕು.
ಏಲಕ್ಕಿ ಜೊತೆಗೆ ಸಕ್ಕರೆನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ಅದನ್ನು ಕೂಡ ಒಂದು ಈ ಒಂದು ಕ್ಯಾರೆಟ್ ಹಲ್ವಾಗೆ ಮಿಕ್ಸ್ ಮಾಡ್ಕೋಬೇಕು. ಸೊ ಏಲಕ್ಕಿ ಪೌಡರ್ನಾದರೂ ತೊಗೋಬೋದು. ಸೊ ಇಲ್ಲಾಂದರೆ ಏಲಕ್ಕಿನ ಮನೆಯಲ್ಲೇ ಮಿಕ್ಸರ್ ಮಿಕ್ಸರ್ಗೆ ಹಾಕಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಬೋದು.
ಸೊ ನೋಡಿ, ಇವಾಗೆಲ್ಲ ಕಂಪ್ಲೀಟ್ ಆಯಿತು.
ಇವಾಗ ಏನು ಮಾಡಬೇಕು ಅಂತ ಅಂದರೆ ಸ್ವಲ್ಪ ಹೊತ್ತು ಮುಚ್ಚಿ ಸ್ವಲ್ಪ ಚೆನ್ನಾಗಿ ಬೇಯಿಸಿ, ಬೇಯಿಸಾದಮೇಲೆ ಹೇಗೆ ಕಾಣಿಸ್ತಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಫುಲ್ ಬಿಸಿ ಬಿಸಿಯಲ್ಲಿ ತಿಂದರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ. ಆ್ಯಂಡ್ carrot Halwa ಯಾವಾಗಲೂ ಸ್ವಲ್ಪ ತಣ್ಣಗಾದ್ಮೇಲೆ ತುಂಬ ಜನ ತಿನ್ನೋದು. ಸೊ ಆವಾಗಲೂ ಚೆನ್ನಾಗಿರುತ್ತೆ ಫ್ಲೇವರು. ನಿಮಗೆ ಯಾವಾಗ ಬೇಕೋ ಆವಾಗ ನೀವು ತಿನ್ನಿ. ಲೈಕ್ ಬಿಸಿ ಇದ್ದಾಗ ತಿಂದರೆ ನನ್ನ ನನ್ನ ಪ್ರಕಾರ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಹೇಳ್ತೀನಿ. ಸೊ ಅದಕ್ಕೋಸ್ಕರ ನಾನು ಸರ್ವ್ ಮಾಡಿಕೊಂಡೆ. ತುಂಬ ನನಗೆ ನನ್ನ ಫೇವ್ರೆಟ್ ಅಂತ ಅಂದರೆ ಸ್ವೀಟಲ್ಲಿ ಇದು carrot Halwa. ಸೊ ಅದು ನಮ್ಮಮ್ಮ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಈ ಒಂದು carrot Halwa ನೀವು ನಿಮ್ಮ ಲೈಫಲ್ಲಿ ತಿಂದಿರಲ್ಲ ಅಂತಲೇ ಹೇಳ್ಬೋದು, because ಅಷ್ಟು ರುಚಿಯಾಗಿರುತ್ತೆ ಅಂತ ಹೇಳ್ತೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಲೈಕ್ ದ್ರಾಕ್ಷಿ, ಗೋಡಂಬಿ ಎಲ್ಲ ಡೆಕೋರೇಟ್ಗೋಸ್ಕರ ಯೂಸ್ ಯೂಸ್ ಮಾಡ್ಕೊಂಡಿದ್ದೀನಿ. ಎಸ್, ಇವಾಗ ಈ ಒಂದು ಹಲ್ವಾನ ನೀವು ನಿಮ್ಮ ಲೈಫಲ್ಲಿ ತಿಂದಿರಲ್ಲ, ನಾನು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, because ಅಷ್ಟು ಚೆನ್ನಾಗಿರುತ್ತೆ ನಮ್ಮಮ್ಮ ಮಾಡೋದು. ಬನ್ನಿ ಇವಾಗ ಟೇಸ್ಟ್ ಮಾಡಿ ನೋಡೋಣ ಹೇಗಿರುತ್ತೆ ಈ ಹಲ್ವಾ ಅಂತ ನಾನು ನಿಮಗೆ ಟೇಸ್ಟ್ ಮಾಡಿ ತೋರಿಸ್ತೀನಿ. ಲೈಕ್ ಸಖತ್ತಾಗಿದೆ ಗೈಸ್, ಲೈಕ್ ತುಂಬ ಚೆನ್ನಾಗಿದೆ, ಸ್ಮೆಲ್ ಕೂಡ ಆಗಿದೆ. ಹಾಗೆ ದ್ರಾಕ್ಷಿ ಗೋಡಂಬಿ ಎಲ್ಲ ಮಧ್ಯ ಮಧ್ಯೆ ಸಿಗ್ತಿದೆ. ಎಸ್, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thank you so much for watching full video. Bye.